ಗೌರಿಬಿದನೂರು ತಾಲೂಕು ಗ್ರಾಮಾಂತರ ಪೊಲೀಸ್ ಠಾಣೆಯ ಹಿಂಭಾಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕು ಗ್ರಾಮಾಂತರ ಪೊಲೀಸ್ ಠಾಣೆಯ ಹಿಂಭಾಗದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಗೌರಿಬಿದನೂರಿನ ಎಲ್ಲ ಪೊಲೀಸ್ ಸಿಬ್ಬಂದಿ ಅವರಿಂದ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇದಿಕೆಯಲ್ಲಿ ವಿಶೇಷವಾಗಿ ಜಿಲ್ಲಾ ಐಪಿಎಸ್ ಅಧಿಕಾರಿ ನಾಗರಾಜ್ ಅವರನ್ನು ಆಹ್ವಾನಿಸಲಾಗಿತ್ತು. ಈ ವೇದಿಕೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಸತ್ಯನಾರಾಯಣರವರು ಭಾಷಣ ಮಾಡಿ ಸಿಬ್ಬಂದಿ ವರ್ಗದವರಾದ ಗ್ರಾಮಾಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಮೇಶ್ ಗುಗ್ಗುರಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಆಯುಕ್ತರು ಐಪಿಎಸ್ ಅಧಿಕಾರಿಯಾದ ನಾಗರಾಜ್ರವರು, ಡಿವೈಎಸ್ಪಿ ಶಿವಕುಮಾರ್, ನ್ಯಾಯಾಲಯ ಬಾರ್ ಕನ್ಸಲಿಂಗ್ ಅಸೋಸಿಯೇಷನ್ ಅಧ್ಯಕ್ಷರಾದ ರಾಮದಾಸ್ರವರು, ಪೌರ ಆಯುಕ್ತರಾದ ಗೀತಾರವರು ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮವನ್ನು ಮುಂದುವರೆಸಿದರು. ಈ ವೇದಿಕೆಯಲ್ಲಿ ಐಪಿಎಸ್ ಅಧಿಕಾರಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೆಮ್ಮೆಯ ಅಧಿಕಾರಿಯಾದ ನಾಗರಾಜ್ ಅವರು ಕೂಡ ಭಾಷಣ ಮಾಡಿದರು. ಕೊನೆಯದಾಗಿ ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೇದೆ ಜೂಲಪ್ಪ ಅವರು ಸಸಿಯನ್ನ ಮುಟ್ಟಿ ಸಸಿಯನ್ನ ಬೆಳೆಸುವ ಜವಾಬ್ದಾರಿ ನಮಗೆ ಇರಲಿ ಎಂದು ಪ್ರಮಾಣ ಮಾಡಿದರು. ವರದಿ ತುಳಸಿ ನಾಯಕ್.
ಪರಿಸರ ದಿನಾಚರಣೆಯ ಅಂಗವಾಗಿ ನಮ್ಮ ಗೌರಿಬಿದನೂರು ಗ್ರಾಮಾಂತರ ಮತ್ತು ಗೌರಿಬಿದನೂರು ವೃತ್ತ ಪೊಲೀಸರಿಂದ ಈ ಒಂದು ಪ್ಲಾಂಟೇಶನ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮತ್ತು ಅತಿಥಿಗಳಾಗಿ ಬಂದಿರತಕ್ಕಂಥ DSP Shivakumar ಅವರೇ, ಶ್ರೀಮತಿ ಗೀತಾ ಅವರೇ, ನಗರಸಭೆ ಆಯುಕ್ತರು, ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವರೇ, ಚೌಡಪ್ಪರವರೇ, ಪರಿಸರವಾದಿಯವರು, ಸಾರಿ ಅಶ್ವತ್ಥಪ್ಪರವರೇ, ಮೈಲಪ್ಪ ಅವರೇ, RFO ಅವರೇ ಮತ್ತು ಮಾಧ್ಯಮ ಮಿತ್ರರೇ, ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಯವರೇ, ಸಾರ್ವಜನಿಕರೇ. ಸೊ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಬಂದು ನಾನು ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಮತ್ತು ಭಾಗಿಯಾಗಿ ಆಗಿರೋದು ನನಗೆ ಭಾಳಷ್ಟು ಸಂತೋಷ ಆಗ್ತಾ ಇದೆ. ಸುಮಾರು ದಿನಗಳಿಂದ ನಾವು ಈ ಒಂದು ಗೌರಿಬಿದನೂರು ಪೊಲೀಸ್ ಸ್ಟೇಷನ್ ಹಿಂದ್ಗಡೆ ಸಾಕಷ್ಟು ಖಾಲಿ ಜಾಗ ಇದೆ. ಇದು ಹಾಗೆ ಒಂದು ಬರಡು ಭೂಮಿ ಥರ ಬಿದ್ದಿದೆ. ಇದಕ್ಕೆ ಎಲ್ಲಾದರೂ ಗಿಡ ಹಾಕಬೇಕು ಅನ್ನೋದು ಮಾನ್ಯ IGP sir ಕೂಡ ಒಂದು ಸರಿ ನಮ್ಮ ಸ್ಟೇಷನ್ ವಿಸಿಟ್ ಮಾಡಿದಾಗ ಅವರು ಕೂಡ ಹೇಳಿದರು, ಇಲ್ಲಿ ಗಿಡಗಳನ್ನು ಹಾಕಿದ್ರೆ ಒಳ್ಳೆಯದಾಗುತ್ತೆ, ಸಾಕಷ್ಟು ನೆರಳು ಬರುತ್ತೆ. ನಿಮಗೆಲ್ಲ ಗೊತ್ತಿದೆ ಗಿಡಗಳ ಮತ್ತು ಮರಗಳ ಅದರ ಪ್ರಾಮುಖ್ಯತೆ ಏನು ಅಂತ. ಇತ್ತೀಚಿನ ದಿನಗಳಲ್ಲಿ ಈಗ ಜಸ್ಟ್ ನಾವು ಕಳೆದ ಸಮ್ಮರಲ್ಲಿ ಇದ್ದಂತಹ ಸಮಸ್ಯೆ ಎಲ್ಲರಿಗೂ ನೀರಿನ ಅಭಾವ ಆಗ್ಬೋದು, ಟೆಂಪ್ರೇಚರ್ಸ್ ತಾಪಮಾನ ಭಾಳಷ್ಟು ಹೆಚ್ಚಾಗಿದ್ದಾದರೂ ಆಗ್ಬೋದು, ನಾವೆಲ್ಲ ಸಫರ್ ಆಗಿದ್ದೀವಿ. ಈ ಹಿಂದೆ ಎಂದೂ ನಾವು ನೋಡಿದಂತಹ ಒಂದು ಬೇಸಿಗೆಯನ್ನು ಈ ಬಾರಿ ನಾವು ನೋಡಿದ್ದೀವಿ. ನೀರಿನ ಅಭಾವ ಕೂಡ ಭಾಳಷ್ಟು ಆಗಿತ್ತು. ಸೊ ಇದಕ್ಕೆಲ್ಲ ಒಂದು ಒಂದು ಪರಿಹಾರ ಅಂದರೆ ಮರಗಳನ್ನ ನಾವು ಹೆಚ್ಚಿಗೆ ಮಾಡಬೇಕಾಗಿರೋದು. ನಾವು ಬರೀ ಮರ ಕಡಿದು ಲೇಔಟ್ಗಳನ್ನ ಮಾಡಿ, ಅಗ್ರಿಕಲ್ಚರ್ ಲ್ಯಾಂಡನ್ನು ಕೂಡ ಈಗೆಲ್ಲ ಲೇಔಟ್ಗಳು ಮಾಡಿ, ಫಾರೆಸ್ಟ್ ಲ್ಯಾಂಡನ್ನು ಕೂಡ ಕನ್ವರ್ಷನ್ ಮಾಡಿ, ಕಮರ್ಷಿಯಲ್ ಮಾಡಿ ಸಾಕಷ್ಟು ಪರಿಸರವನ್ನು ನಾವು ಹಾಳು ಮಾಡ್ತಾ ಇದ್ದೀವಿ. ಸೊ ಈಗ ನಾವು ಆ ಪರಿಸರವನ್ನು ನಾವು ಸಂರಕ್ಷಿಸೋದು ಮತ್ತು ಇನ್ನೂ ಅದನ್ನು ಇಂಪ್ರೂವ್ ಮಾಡೋದು ಕೂಡ ನಮ್ಮ ಎಲ್ಲರ ಆದ್ಯ ಕರ್ತವ್ಯ. ಸೊ ಪೊಲೀಸ್ ಇಲಾಖೆ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಬಹಳ ಸಂತೋಷ ಆಗಿದೆ. ಇದಕ್ಕೆಲ್ಲ ಕೈ ಜೋಡಿಸಿದಂತಹ ಎಲ್ಲರಿಗೂ ಕೂಡ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳು, ಸಾರ್ವಜನಿಕರು ಮತ್ತು ಎಲ್ಲ ಮುಖಂಡರುಗಳಿಗೂ ಕೂಡ ನಾನು ಇಲಾಖಾ ವತಿಯಿಂದ ನಾನು ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ. ಸೊ ಈಗ ಬಹುಮುಖ್ಯ ಅಂತಂದರೆ ನಾವು ಇದನ್ನು ಗಿಡ ನೆಡೋದಲ್ಲ, ಗಿಡ ನೆಟ್ಬಿಡ್ತೀವಿ, ಆದರೆ ಅದನ್ನು ಕಾಪಾಡೋದೇ ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಚಾಲೆಂಜ್. ಸೊ ಆದ್ದರಿಂದ ನಾವೆಲ್ಲ ಇವತ್ತು ನಾನು ನಮ್ಮ ಈಗ ಆಲ್ರೆಡಿ CPI ಅವರು ಮತ್ತು PSI ಅವರು ಪ್ಲ್ಯಾನ್ ಮಾಡಿದ್ದಾರೆ, ಎಲ್ಲ ಸಿಬ್ಬಂದಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ. ಯಾಕಂದರೆ ಅವರು ಹೆಚ್ಚಿನ ಕಾಲ ಇರ್ತಾರೆ ಪೊಲೀಸ್ ಸ್ಟೇಷನ್ನಲ್ಲಿ, ನಾವೆಲ್ಲ ಸ್ವಲ್ಪ ದಿನ ಇರ್ತೀವಿ, ಅಧಿಕಾರಿಗಳು ಕೂಡ 1 ವರ್ಷ ಇರ್ಬೋದು, 2 ವರ್ಷ ಇರ್ಬೋದು ಅಷ್ಟೇ, ಅದಕ್ಕಿಂತ ಹೆಚ್ಚಾಗಿ ಇರೋದಿಲ್ಲ. ಸೊ ಸಿಬ್ಬಂದಿಯವರು ಒಂದು ಪೊಲೀಸ್ ಸ್ಟೇಷನಲ್ಲಿ ಕನಿಷ್ಠ ಒಂದು 5 ವರ್ಷ 6 ವರ್ಷ ಇರ್ತಾರೆ. ಸೊ ಅವ್ರಿಗೆ ಒಂದು 5 ವರ್ಷ ಈ ಗಿಡನ ನಾವು ಬೆಳೆಸಿದ್ರೆ ಆ ನಂತರ ಏನು ಅದಕ್ಕೇನು ಸಪೋರ್ಟ್ ಬೇಕಾಗಲ್ಲ. 5 ವರ್ಷ ಬೆಳೆದಿದೆ ಅಂದರೆ ಅದು ಮಳೆ ನೀರಿಗೆ ಅಥವಾ ಅದು ಹಾಗೆ ಬೆಳ್ಕೊಂಡಿರ್ತದೆ. ಇದೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂತಹ ಪ್ಲ್ಯಾಂಟ್ಸು. ಸೊ ಈ ಒಂದು 5 ವರ್ಷ ಆದರೂ ಕನಿಷ್ಠ ಇದಕ್ಕೆ ಸರಿಯಾಗಿ ನೀರು ಕೊಟ್ಟು, ನೀರು ಅಷ್ಟೇ ಅವಶ್ಯಕತೆ ಇರುತ್ತೆ ಅನಿಸುತ್ತೆ. ಅದನ್ನು ಪಾಲನೆ ಮಾಡಿದ್ರೆ ಯಾವುದು ಈ ಪ್ರಾಣಿಗಳು ಬಂದು ಇದನ್ನು ಡ್ಯಾಮೇಜ್ ಮಾಡದಂತೆ ಅದೊಂದು ನೋಡ್ಕೋಬೇಕಾಗತ್ತೆ. ಸೊ ಎಲ್ಲರೂ ಜವಾಬ್ದಾರಿ ತಗೊಂಡ್ರೆ, ಈಗ ನಮ್ಮ ಪ್ರತಿಯೊಬ್ಬರು ನಮ್ಮ ಕ್ವಾರ್ಟರ್ಸಲ್ಲಿರ್ತಕ್ಕಂಥ ಸಿಬ್ಬಂದಿಯವರು ಅವರಾಗಲಿ ಅವರ ಕುಟುಂಬ ಸದಸ್ಯರಾಗಲಿ ಇದನ್ನು ತಗೊಂಡು ಒಂದು 4 ಗಿಡ ಅಥವಾ 3 ಗಿಡ ತಗೊಂಡು, ಈ 3 ಗಿಡ ನಾನು ಜವಾಬ್ದಾರಿ ತಗೊಂಡು ನಾನು ಬೆಳೆಸ್ತೀನಿ, ಯಾವುದು ಇದಕ್ಕೆ ಸಮಸ್ಯೆ ಆಗದಂತೆ ನಾನು ನೋಡ್ಕೊತೀನಿ ಅಂತ ಒಂದು ಪಣ ತೊಟ್ಟಿದ್ರೆ ಯಾವುದು ಸಮಸ್ಯೆ ಆಗದಂತೆ ಎಲ್ಲ ಗಿಡಗಳು ಡ್ಯಾಮೇಜ್ ಆಗದಂತೆ ಬೆಳೀಲಿಕ್ಕೆ ಮತ್ತು ಈ ಒಂದು ಒಳ್ಳೆ ಸುಂದರ ಪರಿಸರ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆದ್ದರಿಂದ ನನ್ನ ಮನವಿ ನಮ್ಮ ಎಲ್ಲ ಸಿಬ್ಬಂದಿ ಮಿತ್ರರೊಂದಿಗೆ, ಸೊ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ತಗೊಳ್ಳಿ ಮತ್ತು ಅದನ್ನು ಖುಷಿಯಾಗಿ ಮಾಡ್ಬೋದು. ಗಿಡ ನೆಡೋದಂದರೆ ಎಲ್ಲರಿಗೂ ಖುಷಿ ಇರುತ್ತೆ, ಅದನ್ನು ಬೆಳೆಸೋದಂದರೆ ಪ್ರತಿಯೊಬ್ಬರು ಖುಷಿಯಾಗಿ ಮಾಡ್ತೀರಿ ಅಂತ ನಾನು ಭಾವಿಸ್ತೀನಿ. ಸೊ ಆದ್ದರಿಂದ ಇದನ್ನು ನಾವು ಈಗ ನೆಟ್ಬಿಟ್ಟು ಫೋಟೋ ತಕ್ಕೊಂಡು ಮಾಧ್ಯಮದಲ್ಲಿ ಬರೋದು ಅದಕ್ಕಿಂತ ಪ್ರಮುಖವಾಗಿ ಇದನ್ನೆಲ್ಲ ನಾವು ಕಾಪಾಡ್ತೀವಿ, ಅದನ್ನು ಬೆಳೆಸ್ತೀವಿ ಅನ್ನೋ ಒಂದು ಭಾವನೆಯಿಂದ ನೀವೆಲ್ಲ ಇದಕ್ಕೆ ಕೈ ಜೋಡಿಸ್ಬೇಕು ಮತ್ತು ಜವಾಬ್ದಾರಿಯುತವಾಗಿ ಇದನ್ನು ಬೆಳೆಸಲಿಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು ಅಂತ ನಿಮ್ಮ ಮೂಲಕ ಕೇಳ್ತೀನಿ. ಸೊ ಒಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮ ಇಲಾಖೆ ವತಿಯಿಂದ ತಗೊಂಡಿರೋದಕ್ಕೆ ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ, ನಗರಸಭೆಯವರಿಂದ, ಸಾರ್ವಜನಿಕ ವಲಯದಿಂದ ಕೂಡ ಸಪೋರ್ಟ್ ಬಂದಿರೋದಕ್ಕೆ ಬಹಳ ಸಂತೋಷವಾಗಿದೆ. ಧನ್ಯವಾದಗಳು. ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಿ, ತಮಗೂ ಕೂಡ ಧನ್ಯವಾದಗಳು. Thank you.
ಇವತ್ತಿನ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆಯ PSI ಅವರಾದಂತಹ ಶ್ರೀ ರಮೇಶ್ ಗುಗ್ಗರಿ ಮತ್ತು ಬಾಲಕುಮಾರ್ PSI ಮತ್ತು ಅವರೆಲ್ಲ ನೆಚ್ಚಿನ ಸಹೋದ್ಯೋಗಿಗಳು ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣೆಯ ಹಿಂಭಾಗದಲ್ಲಿರ್ತಕ್ಕಂತಹ ಪೊಲೀಸ್ ವಸತಿ ಗೃಹಗಳ ಆವರಣದಲ್ಲಿ ಇವತ್ತು ವೃಕ್ಷಾರೋಹಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರ ಒಂದು ಪರಿಶ್ರಮ ಮತ್ತು ಅವರ ಉತ್ಸಾಹದಿಂದ ಈ ದಿವಸ ಒಟ್ಟು 300ಕ್ಕೂ ಹೆಚ್ಚು ಸಸಿಗಳನ್ನು ನಾವು ನೆಡ್ತಾ ಇದ್ದೇವೆ. ಎಲ್ಲ ಸಸಿಗಳು ಹಣ್ಣು ಬಿಡುವಂತಹ ಸಸಿಗಳು, ಪಕ್ಷಿಗಳಿಗೆ ಪಶುಗಳಿಗೆ ಅನುಕೂಲ ಆಗುವಂತಹ ಮತ್ತು ಪರಿಸರಕ್ಕೆ ಅನುಕೂಲ ಆಗುವಂತಹ ಮತ್ತು ಇಲ್ಲಿ ನಮ್ಮ ವಸತಿ ಗೃಹದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿಗಳು, ಅವರ ಕುಟುಂಬ ವರ್ಗದವರು, ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಕೋನದಿಂದ ನಮ್ಮ PSI ಅವರು ಹಣ್ಣಿನ ಗಿಡಗಳನ್ನ ಹಾಕಲಿಕ್ಕೆ ತಯಾರಿ ಮಾಡಿಕೊಂಡು ಬಹಳ ಪ್ರೊಫೆಷ್ನಲ್ ಆಗಿ ಅದಕ್ಕೆ ಡ್ರಿಪ್ ವ್ಯವಸ್ಥೆ ಎಲ್ಲ ಮಾಡಿಸಿ, ಈಗ ಎಕ್ಸಿಸ್ಟೆನ್ಸಲ್ಲಿ ಇರ್ತಕ್ಕಂಥ ಬೋರ್ವೆಲ್ಗೆ ಮೋಟ್ರ್ ಪಂಪ್ಸೆಟ್ಗಳೆಲ್ಲ ಕೂರಿಸ್ಬಿಟ್ಟು ನೀಟಾಗಿ ಮಾಡ್ತಾ ಇದ್ದಾರೆ. ಈ ನಾವು ಇಲ್ಲಿಂದ ವರ್ಗಾವಣೆ ಆಗಿ ಹೋದ ನಂತರ ಕೂಡ ಆ ಸಸಿಗಳು ಉಳಿಬೇಕು, ಬೆಳಿಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಮ್ಮ PSI ಅವರು ಮಾಡ್ತಾ ಇದ್ದಾರೆ. ಈ ಅಂಗವಾಗಿ ಇವತ್ತು ನಾವು ಮುಖ್ಯ ಅತಿಥಿಗಳನ್ನಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದಂತಹ ಸನ್ಮಾನ್ಯ ಶ್ರೀ ನಾಗೇಶ್ IPS ಸಾಹೇಬ್ರನ್ನ ನಾವು ಅತಿಥಿಗಳನ್ನಾಗಿ ಆಗಮಿಸ್ಬೇಕಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಮತ್ತು ಈಗಾಗಲೇ ವೃಕ್ಷಾರೋಹಣ ಸಾಹೇಬ್ರ ಕಡೆಯಿಂದ ನಾವು ಮಾಡಿಸಿದ್ದೇವೆ. ಸಾಹೇಬರಿಗೆ ನಾವು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಉಪವಿಭಾಗದ DYSP ಆದಂತಹ ಸನ್ಮಾನ್ಯ ಶ್ರೀ ಶಿವಕುಮಾರ್ KSPS ಸಾಹೇಬರು ಕೂಡ ಬಂದಿದ್ದಾರೆ. ಅವರು ಕೂಡ ತಮ್ಮ ಅಮೃತ ಹಸ್ತದಿಂದ ವೃಕ್ಷಾರೋಹಣ ಮಾಡಿದ್ದಾರೆ. ಸಾಹೇಬ್ರಿಗೂ ಕೂಡ ನಾನು ಸ್ವಾಗತ ಮತ್ತು ಅಭಿನಂದನೆಗಳನ್ನ. ಅದೇ ರೀತಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಉತ್ತೇಜನ ನೀಡಿ ಸಪೋರ್ಟ್ ಮಾಡುವಂತಹ ನಮ್ಮ ಸೋದರಿ ಗೀತಾ ಮೇಡಮ್ ಅವರು, ನಗರಸಭಾ ಆಯುಕ್ತೆ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಗೌರಿಬಿದನೂರು ನ್ಯಾಯಾಲಯದ ಬಾರ್ ಅಸೋಸಿಯೇಷನ್ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ರಾಮದಾಸ್ ಸರ್ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗೌರಿಬಿದನೂರಿನ ಪರಿಸರವಾದಿ, ಪರಿಸರ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಪರಿಸರವಾದಿ ಚೌಡಪ್ಪನವ್ರು ಬಂದಿದ್ದಾರೆ. ಹಾಗೂ ಅದೇ ರೀತಿ ನಮ್ಮ ಸಂಘಟನೆಯ ಸಾರ್ವಜನಿಕ ವಲಯದಿಂದ ಅಶ್ವತ್ಥಪ್ಪ ಅವರು ಬಂದಿದ್ದಾರೆ. ಮತ್ತು ಎಲ್ಲ ನಮ್ಮ PSIಗಳು, ಪಂಚೇನಹಳ್ಳಿ PSI, ಟೌನ್ನ PSIಗಳು ಮತ್ತು ಎಲ್ಲ ನಮ್ಮ ಸಹೋದ್ಯೋಗಿ ಮಿತ್ರರು ಎಲ್ಲ ಬಂದಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ RFO ಅವರು, ಹಂಸವಿ ಮೇಡಮ್ ಅವರು, ಅವರ ಕಲೀಗ್ ಅವರು ಬೆಳಗ್ಗೆಯಿಂದ ನಮ್ಮ ಜೊತೆಗೆ ಇದಕ್ಕೆಲ್ಲ ಸಹಕಾರ ಕೊಟ್ಟು ಉತ್ತೇಜನ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರಿ ಮತ್ತು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಮಾಧ್ಯಮ ಮಿತ್ರರು ನೀವೆಲ್ಲ ಕೂಡ ಬಂದಿದ್ದೀರಾ, ತಮಗೂ ಕೂಡ ಸ್ವಾಗತ ಮತ್ತು ಅಭಿನಂದನೆ. ಸಾರ್ವಜನಿಕರು ಕೂಡ ಬಂದಿದ್ದೀರಾ, ತಮಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಈ ಒಂದು ಸಂದರ್ಭದಲ್ಲಿ ಮಾನ್ಯ SP ಸಾಹೇಬರು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕಂತೇಳಿ ರಿಕ್ವೆಸ್ಟ್ ಮಾಡ್ತೀನಿ.